ಬೆಂಗಳೂರು ಯಾರ ಸೊತ್ತು ಅಲ್ಲ, ಬೆಂಗಳೂರು ನಮ್ಮ ಮಕ್ಕಳ ಸೊತ್ತು. ನಮ್ದೆಲ್ಲ ಮುಕ್ಕಾಲ ಆಯುಷ್ ಮುಗಿದೋಯ್ತು. ಈ ಮಕ್ಕಳು ಎಲ್ಲ ಹದಿನೈದು ವರ್ಷ, ಹದಿನಾರು ವರ್ಷ, ಹದಿನಾಲ್ಕು ವರ್ಷ ಮಕ್ಕಳು. ಅವ್ರಿಗಿನ್ನ ಎಪ್ಪತ್ತು ಎಂಬತ್ತು ವರ್ಷ ಅವ್ರಿಗೆ ಅವಕಾಶ ಇದೆ. ಅವ್ರಿಗೆ ಬೆಂಗಳೂರು ಯಾವ ರೀತಿ ಇರಬೇಕು ಅನ್ನೋದು ನಮ್ಮ ಚಿಂತನೆ. ಬೆಂಗಳೂರು ಬರೀ ಕ್ಯಾಪಿಟಲ್ ಸಿಟಿ ಅಲ್ಲ ಬೆಂಗಳೂರಿಗೆ, ಇಲ್ಲ ಸಿಲಿಕಾನ್ ಸಿಟಿ ಅಲ್ಲ, ಇಲ್ಲ ಹೆಲ್ತ್ ಸಿಟಿನೂ ಅಲ್ಲ. Bengaluru is a city of hope. Bengaluru is a city of idea. ಆ ಅದಕ್ಕೋಸ್ಕರನೇ ಇವತ್ತು ಬೆಂಗಳೂರಿಗೆ ಇಷ್ಟು ದೊಡ್ಡ ಶಕ್ತಿ ಇವತ್ತು ಇಡೀ ದೇಶದಲ್ಲಿ ಬಂದಿದೆ. ಇದನ್ನ ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಈ ಕಾರ್ಯಕ್ರಮನ, ಇದೇ ರೀತಿ ಕಾರ್ಯಕ್ರಮನ ಬೆಂಗಳೂರು ರಾಜ್ಯದ ಎಲ್ಲ ಸಿಟಿಗಳಲ್ಲೂ ಕೂಡ ಇನ್ನು ಮುಂದಕ್ಕೆ ಎನ್ಕರೇಜ್ ಮಾಡ್ತೀವಿ. ಇದು ನಮ್ಮ ಮನೆ ಮಾತ್ರ ನಾವು ಕಾಪಾಡೋದಲ್ಲ, ನಮ್ಮ ರಸ್ತೆನೂ ಕಾಪಾಡಬೇಕು, ನಮ್ಮ ಚರಂಡಿನೂ ಕಾಪಾಡಬೇಕು, ನಮ್ಮ ಪರಿಸರನೂ ಕಾಪಾಡಬೇಕು, ನಮ್ಮ ಪಾರ್ಕ್ ಕಾಪಾಡಬೇಕು, ನಮ್ಮ ಮರಗಳನ್ನು ಕಾಪಾಡಬೇಕು. ಇದು ನಾಗರಿಕರೇ ಇದನ್ನ ಜವಾಬ್ದಾರಿ ತೆಗೆದುಕೊಳ್ಬೇಕು. ಆ ನಾಗರಿಕರ ಜವಾಬ್ದಾರಿ ತೆಗೆದುಕೊಂಡವರೆಲ್ಲ ನಾಗರಿಕರಲ್ಲಿ ನಾಗರಿಕತೆಯಲ್ಲಿ ನಾಯಕರಾಗ್ಬೇಕು ಅವರು. They should become leaders, they should become active citizens. So ಅದಕ್ಕೆ ಇವತ್ತು ನಮ್ಮ ಶಾಲಾ ಮಕ್ಕಳುಗಳು, ಸಂಸ್ಥೆಯವರು ಇದನ್ನ ಜವಾಬ್ದಾರಿನ ತೆಗೆದುಕೊಂಡಿದ್ದಾರೆ. ಐಶ್ವರ್ಯ ಲೀಡ್ ತೆಗೆದುಕೊಂಡಿದ್ದಾರೆ. ನಾವೇನ್ ಸರ್ಕಾರದಿಂದ ಒಂದ್ ರೂಪಾಯಿ ಏನ್ ದುಡ್ಡು ಕೊಟ್ಟಿಲ್ಲ, ನಾವೇನು ಸಹಕಾರ ಕೊಟ್ಟಿಲ್ಲ. ಬಟ್ ಅವರೇ ವಾಲಂಟಿಯರ್ ಆಗಿ ಇದೊಂದು ಮೂಮೆಂಟ್ ಶುರು ಆಗ್ಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಪ್ರಯತ್ನ ಐಶ್ವರ್ಯ ಹೆಗಡೆ ಮಾಡಿದ್ದಾರೆ ಅವರ ಲೀಡರ್ಶಿಪ್ ಅಲ್ಲಿ. ಇವತ್ತು ಸುಧಾಮೂರ್ತಿ ಅವರು, ಬಾಲು ಅವರು, ಇವರೆಲ್ಲ ಏನು ಇವತ್ತು ನಮ್ಮ ರಮೇಶ್ ಅವರು ಬಂದಿದ್ದಾರೆ, ಇವರೆಲ್ಲ ಇವ್ರದ್ದೇನು ಸ್ವಾರ್ಥ ಇದೆ? ಇದು ದೇಶಕ್ಕೆ ಒಂದು ಕೊಡುಗೆ ಕೊಡ್ಬೇಕು, ಬೆಂಗಳೂರಿಗೆ ಒಂದು ಕೊಡುಗೆ ಕೊಡ್ಬೇಕು ಅಂತೇಳಿ ಬಂದಿದ್ರು. ಅವರು ಬಾಲು ಅಂತ ಬಂದಿದ್ರಲ್ಲ, ಅವರು is an icon on education, primary education. ಅವರೆಲ್ಲ ಸಣ್ಣ ಏನು ಏಳು ಜನ ಜೂರೀಸ್ ಇಲ್ಲಿ ಏನಿದ್ರು ಕೆಲಸ ಮಾಡಿದ್ದಾರೆ. ಇದು ಸುಮ್ಮನೆ ಆದ ಕೆಲಸ ಅಲ್ಲ. ನಾನು ಸರ್ಕಾರದ ಪರವಾಗಿ ಯಾರ್ಯಾರು ಇದಕ್ಕೆ ದೊಡ್ಡ ಶ್ರಮ ಪಟ್ಟಿದ್ದಾರೆ, ಮಾರ್ಗದರ್ಶನ ಕೊಟ್ಟಿದ್ದಾರೆ, ಈ ಐಡಿಯಾಥಾನ್ ಅಂಡ್ ಲೀಡರ್ಶಿಪ್ ಸಮಿಟ್ ಏನು ಇವತ್ತು ನಡೆದಿದೆ, ಇದು ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನ ಕಳಿಸಿದೆ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ನಾನು ಡೆಪ್ಟಿ ಸಿ ಎಂ ಆಗಿ ಇಲ್ಲಿ ಬಂದಿಲ್ಲ, ನಾನೊಬ್ಬ ನಾಗರಿಕನಾಗಿ, ಬೆಂಗಳೂರಿನ ನಾಗರಿಕನಾಗಿ ಬೆಂಗಳೂರಲ್ಲಿ ಒಂದು ಹೊಸ ಬದಲಾವಣೆಯನ್ನ ಮೂಡಿಸ್ಬೇಕು ಅಂತೇಳಿ ಬಂದಿದ್ದೇನೆ. ಬೆಂಗಳೂರು ಪ್ಲಾನ್ ಸಿಟಿ ಅನ್ನೋದು ಕೂಡ ಗೊತ್ತಿದೆ ನಮ್ಗೆ. ಸೊ ನಾವೆಲ್ಲ ಸೇರಿ ಏನಾದ್ರು ಒಂದು ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಸೇರಿ ಈ ಪ್ರಯತ್ನ ಮಾಡ್ತೀವಿ.